ಹೊಸ ವರ್ಷದ ಆರಂಭದ ಸಡಗರ ಧನಾತ್ಮಕವಾಗಿ ಶುರುವಾಗಲಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಕಳೆದ ವರ್ಷದ ಅನುಭವಗಳು ಹೊಸ ವರ್ಷಕ್ಕೆ ದಾರಿ. ಕಳೆದ ವರ್ಷದ ಅನುಭವಗಳು ಕಲಿಸಿದ ಪಾಠವು ಬದುಕಿಗೆ ಬೆಳಕು. ಇದರೊಂದಿಗೆ ಹೊಸ ಭರವಸೆಯು ಹೊಸ ಹುರುಪಿನೊಂದಿಗೆ ಈ ವರ್ಷವನ್ನು ಆರಂಭಿಸಬೇಕು. ಅದಕ್ಕೆ ಧನಾತ್ಮಕ ಚಿಂತನೆಯೊಂದಿಗೆ ನಮ್ಮ ವರ್ಷ ಪ್ರಾರಂಭವಾದರೆ ಚೆನ್ನಾಗಿರುತ್ತದೆ. ಧನಾತ್ಮಕ ಚಿಂತನೆಗಳು ಬದುಕಿಗೆ ಖುಷಿಯನ್ನು ನೀಡುತ್ತದೆ, ಸವಾಲುಗಳನ್ನು ಎದುರಿಸುವ ಧೈರ್ಯವನ್ನು ತರುತ್ತದೆ. ನಕಾರಾತ್ಮಕ ಯೋಜನೆಗಳು ಯಾವತ್ತಿದ್ದರೂ ಜೀವನಕ್ಕೆ ಮಾರಕ. ಹೀಗಾಗಿ ಪ್ರತಿಯೊಂದನ್ನು ಧನಾತ್ಮಕವಾಗಿ ಸ್ವೀಕರಿಸುವುದು ಬಹಳ ಮುಖ್ಯ. ಈ ಅದ್ಭುತ ಸಂದೇಶಗಳನ್ನು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳುವ ಮೂಲಕ ನೀವು ಹೊಸ ವರ್ಷವನ್ನು ಸ್ವಾಗತಿಸಬಹುದು. ಆಧ್ಯಾತ್ಮಿಕ ಜೀವನಕ್ಕೆ ನಿಮ್ಮ ಸಂಕಲ್ಪ ಸಮರ್ಪಣೆಯಿಂದ ಎಂದಿಗೂ ಹಿಂದೆ ಸರಿಯಬೇಡಿ. ಸ್ವಯಂ ನಿಯಂತ್ರಣ, ಪ್ರಾಮಾಣಿಕತೆ, ಸತ್ಯಸಂಧತೆ, ಪ್ರೀತಿ ಮತ್ತು ಸೇವಾ ಮನೋಭಾವ ನಿಮ್ಮದಾಗಿರಲಿ. ತ್ಯಾಗದಲ್ಲಿ ಸಂತೋಷವನ್ನು ಪಡೆಯಲು ಕಲಿಯಿರಿ. ಯಾವುದೇ ಜೀವರಾಶಿಗಳ ಮೇಲೆ ಕೋಪಗೊಳ್ಳಬೇಡಿ ಅಥವಾ ಹಾನಿ ಮಾಡಬೇಡಿ. ಸಹಾನುಭೂತಿ ಮತ್ತು ಸೌಮ್ಯವಾಗಿರಿ. ಎಲ್ಲರೊಂದಿಗೆ ಉತ್ತಮವಾಗಿರಿ. ಚೈತನ್ಯ, ತಾಳ್ಮೆ, ಇಚ್ಛೆ, ಶುದ್ಧತೆಯನ್ನು ಬೆಳೆಸಿಕೊಳ್ಳಿ. ದುರುದ್ದೇಶ ಮತ್ತು ಅಹಂಕಾರದ ಮನೋಭಾವದಿಂದ ದೂರ ಇರಿ. ಜೈ ಶ್ರೀಕೃಷ್ಣ.